ನನಗೆ ಜಿ ಪರಮೇಶ್ವರ್ ಸಾಹೇಬ್ರ ಬಗ್ಗೆ ಬಹಳ ಅಪಾರವಾದಂಥ ಗೌರವ ಇದೆ. ನಾನು ವೈಯಕ್ತಿಕವಾಗಿ ನಾನು ಇಷ್ಟಪಡುವಂಥ ಒಬ್ಬ ರಾಜಕಾರಣಿ. ಡಿಸೆಂಬರ್ ಇಪ್ಪತ್ತನೇ ತಾರೀಕು ಇಲ್ಲಿಗಲ್ ಆಗಿ ಮರ ಕಡ್ದಿದ್ದಾರೆ ಅಂತ ಹೇಳಿ ಒಂದು ಎಫ್ I R ಆಗುತ್ತೆ. A one Rakesh Shetty, A two accused number two Jayamma, owner ಕಡ್ದವರು ಅಂತ. ಇನ್ನೊಂದು ಇತರರು ಅಂತ ಹಾಕಿದ್ರು. ಅಲ್ಲಿ ಅಬ್ಸ್ಕ್ಯಾಂಡ್ ಆಗಿರೋ ಮರ ಕಡ್ದಿರೋನೊಬ್ಬ ರವಿ ಅಂತ ಅಬ್ಸ್ಕ್ಯಾಂಡ್ ಆಗಿದ್ದ. ಇಪ್ಪತ್ನಾಲ್ಕನೇ ತಾರೀಕುವರೆಗೂ, ಹದಿನಾರರಿಂದ ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಇದ್ರ ಬಗ್ಗೆ ಇಲಾಖೆ ತನಿಖೆ ಮಾಡ್ತಾ ಇತ್ತು. ಇಪ್ಪತ್ನಾಲ್ಕನೇ ತಾರೀಕು ನಾನು ಬಂದು ಕೆಲವು ವಿಚಾರಗಳ ಬಗ್ಗೆ ಹೇಳಿಕೆ ಕೊಟ್ಟೆ. ಅವತ್ತು ನಾನು ಹೇಳಿಕೆ ಕೊಟ್ಟು ಎರಡು ಗಂಟೆಯಲ್ಲಿ ಕಾಂಗ್ರೆಸ್ನ ಕರ್ನಾಟಕ ಕಾಂಗ್ರೆಸ್ನ ಟ್ವಿಟರ್ ಮತ್ತು ಫೇಸ್ಬುಕ್ ಅಕೌಂಟಲ್ಲಿ ಪ್ರತಾಪ್ ಸಿಂಹನ ತಮ್ಮ ಮರಗಳ್ಳ, ಇವನು ನಾಡಕಳ್ಳ ಅಂತೇಳಿ ಟ್ವೀಟ್ ಹಾಕ್ತಾರೆ, ಪೋಸ್ಟಿಂಗ್ ಮಾಡ್ತಾರೆ. ಯಾರು ಇಲ್ಲಿ ತಂದಿದ್ದು ಇದನ್ನ? ರಾಜಕಾರಣ ಮಾಡಿದ್ಯಾರು? ಕಾಂಗ್ರೆಸ್ನವರು. ಆಯ್ತು, ಆ ಎಫ್ I R ಅಲ್ಲಿ ಎಲ್ಲಾದ್ರೂ ನನ್ನ ತಮ್ಮ ಇದ್ದಾನ? ನನ್ನ ತಮ್ಮಗೂ ಆ ಜಮೀನಿಗೆ ಏನಾದ್ರು ಸಂಬಂಧ ಇದೆಯಾ? ರಾಜಕಾರಣ ಮಾಡಿದ ಕಾಂಗ್ರೆಸ್ ಅವರು. ಆಯ್ತು, ಎ ಒನ್ ಮತ್ತು ಎ ಟೂಗೆ ಸ್ಟೇಷನ್ ಬೇಲ್ ಕೊಟ್ಟು ಕಳಿಸ್ತೀರಿ. ನನ್ನ ತಮ್ಮನ್ನು ಕೂಡ ನೀವು ಇದೆಲ್ಲ ಬಹಳ ರಾಜಕಾರಣನ, ನೀವೇ ರಾಜಕಾರಣನ ನಿಮ್ಮ ಕಾಂಗ್ರೆಸ್ ಸೋಷಿಯಲ್ ಮೀಡಿಯಾದಲ್ಲಿ ಕೊಟ್ಟು, ಆನಂತರ ನನ್ನ ತಮ್ಮನ ಅದಕ್ಕೆ ಎಳತ್ತಂದು ನನ್ನ ತಮ್ಮನ ಹತ್ರ ಇಪ್ಪತ್ತೆಂಟನೇ ತಾರೀಕು ಸ್ಟೇಟ್ಮೆಂಟ್ ತಗೋತೀರಿ. ಸ್ಟೇಟ್ಮೆಂಟ್ ಕೊಟ್ಟು ನನ್ನ ತಮ್ಮ ಬೆಂಗಳೂರಿಗೆ ಹೋಗಿದ್ದಾನೆ. ನನ್ನ ತಮ್ಮ ಸಕಲೇಶ್ಪುರದಲ್ಲೇ ಬೇಲೂರಿನಲ್ಲೇ ಇರಬೇಕು ಅಂತ ಏನಾದ್ರು ಕೋರ್ಟ್ ಆರ್ಡರ್ ಇದೆಯಾ? ರಿಸ್ಟ್ರಿಕ್ಷನ್ ಇದೆಯಾ? ನಿಮ್ಮ ಎಫ್ I R ಅಲ್ಲಿ ಏನಾದ್ರು ಅವನು ಅಕ್ಯೂಸ್ಡ್ ಇದ್ದಾನ? ಇಲ್ಲಲ್ವಾ? ಯಾರಾದ್ರೂ ತಲೆ ಮರೆಸ್ಕೊಂಡು ಹೋಗೋನು ಸ್ವಂತ ಕಾರ್ ತಗೊಂಡು ಮೊಬೈಲ್ ಆನ್ ಮಾಡ್ಕೊಂಡು ಬೆಂಗಳೂರಿಗೆ ಹೋಗ್ತಾರ? ರಾಜಕಾರಣ ಮಾಡಿದವರು ತಲೆ ಮರೆಸ್ಕೊಂಡಿದ್ದಾರೆ ಅಂತ. ಕುಮಾರ್ ಬಂಗ ಮಧು ಬಂಗಾರಪ್ಪ ಅವರ ಆರೂವರೆ ಕೋಟಿ ಚೆಕ್ ಬೌನ್ಸ್ ಪ್ರಕರಣ ಬರುತ್ತೆ. ಆರು ತಿಂಗಳ ಜೈಲು ಶಿಕ್ಷೆನೂ ಅದರಲ್ಲಿ ವಿಧಿಸಿರ್ತಾರೆ. ಆ ಪ್ರಕರಣವನ್ನ ವಿಷಯಾಂತರನ ಮಾಡಬೇಕು, ಮಾಧ್ಯಮಗಳ ಗಮನ ಬೇರೆ ಕಡೆ ಸೆಳಿಬೇಕು ಅಂತ ನನ್ನ ತಮ್ಮನ ಅರೆಸ್ಟ್ ಮಾಡಕ್ ಕಳಿಸ್ತೀರಿ. ನನ್ನ ತಮ್ಮನ ಕೊನೆಗೆ ಕೋರ್ಟ್ನಲ್ಲಿ ಪ್ರೊಡ್ಯೂಸ್ ಮಾಡಿರಿ ನಿನ್ನೆ. ಎ ಅಕ್ಯೂಸ್ ನಂಬರ್ ಒನ್ ಟೂಗೆ ಸ್ಟೇಷನ್ ಬೇಲ್ ಕೊಟ್ಟು ಕಳಿಸ್ತೀರಿ. ಎಫ್ I R ಇಲ್ಲದೆ ಇದ್ದಂತ ನನ್ನ ತಮ್ಮನ್ನ ತಗೊಂಡು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತೀರಿ. ಕೋರ್ಟಲ್ಲೂ ಕೂಡ ನಿಮಗೆ ನಿನ್ನೆ ಜಡ್ಜು ಮಂಗಳಾರತಿ ಮಾಡಿಬಿಟ್ಟು ಐದು ನಿಮಿಷದಲ್ಲಿ ಬೇಲ್ ಕೊಟ್ಟು ಕಳಿಸಿದ್ರು. ರಾಜಕಾರಣ ಮಾಡ್ತಿರೋದು ನೀವು ಸರ್. ಸರ್, ನಿಮ್ಮ ಹತ್ರ ಅಡ್ಮಿನಿಸ್ಟ್ರೇಷನ್ ಇದೆ, ಪೊಲೀಸ್ ಇಲಾಖೆ ಇದೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೈಲಿದೆ. ಯಾರು ಮರ ಕಡ್ದಿದ್ದಾರೆ ಅದನ್ನ ಹೇಳಿ ಸರ್. ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನೆನ್ನೆನೂ ಕೂಡ ಮತ್ತೆ ನನ್ನ ಬಗ್ಗೆ ವಿನಾಕಾರಣವಾಗಿ ಆರೋಪ ಮಾಡ್ತಾರೆ, ಮರ ಕಡ್ದಿದ್ದಾರೆ ಮರ ಕಡ್ದಿದ್ದಾರೆ, ನೂರಿಪ್ಪತ್ತಾರು ನೂರಿಪ್ಪತ್ತಾರು ಮರ ಕಡ್ದಿರೋರು ಯಾರು ಅಂತ ಹೋಗಿ ಹುಡುಕಿ ಸರ್, ಪರವಾಗಿಲ್ಲ, ನಿಮ್ದೆಲ್ಲ ಫೋರ್ಸ್ನಲ್ಲಿ ಬಿಟ್ಬಿಡಿ. ಇದ್ರ ಬಗ್ಗೆ ನೀವು ಮಾತಾಡಿದ್ದು, ರಾಜಕಾರಣ ಮಾಡಿದ್ದು, ನನ್ನನ್ನು ಎಳಿ ಎಳ್ತರ್ತಿರೋ ನೀವು. ಆಯ್ತು, ನನ್ನ ನನ್ನ ತಮ್ಮಗೂ ಇದಕ್ಕೆ ಸಂಬಂಧನೇ ಇಲ್ಲದೆ ಇದ್ದಿದ್ದು ವಿಚಾರಕ್ಕೆ ನಾವು ಯಾಕೆ ಎಳ್ತರ್ತಾ ಇದ್ದೀರಿ? ರಾಜಕಾರಣ ಮಾಡ್ತಿರೋರು ಯಾರು? ಸಿದ್ದರಾಮಯ್ಯನವರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಯುವಂತಹ ಲೋಕಸಭೆ ಚುನಾವಣೆಯಲ್ಲಿ ಕೊಡಗು ಮತ್ತು ಮೈಸೂರಿಂದ ಅವರ ಅಭ್ಯರ್ಥಿನ ಗೆಲ್ಸ್ಕೊಳಕ್ಕಾಗಲ್ಲ, ಅವ್ರ ಮಗನ ಗೆಲ್ಸ್ಕೊಳಕ್ಕಾಗಲ್ಲ ಅಂತ ಅವ್ರಿಗೆ ಗೊತ್ತಾಗಿದೆ. ಪ್ರತಾಪ್ ಸಿಂಹನ್ನ ಟಿಕೆಟ್ ತಪ್ಪಿಸ್ಬೇಕು, ಅವನ್ನ ಮುಗಿಸ್ಬೇಕು ರಾಜಕೀಯವಾಗಿ, ಇಲ್ಲ ಅಂದ್ರೆ ಅವನು ಎದುರು ಎದುರುಗಡೆ ತನ್ನ ಮಗನ ಗೆಲ್ಲಿಸ್ಕೊಳಕ್ಕಾಗಲ್ಲ ಅಂತ ಅವ್ರಿಗೆ ಗೊತ್ತು. ಹಾಗಾಗಿ ನನ್ನ ಕುಟುಂಬ, ನನ್ನನ್ನ ಪ್ರತಿಯೊಬ್ಬರನ್ನು ಟಾರ್ಗೆಟ್ ಮಾಡ್ತಾರೆ. ಏನೇನ್ ಪ್ರಕರಣಕ್ಕೆ ಅವರು ವಕ್ತಾರರ ಹತ್ರ ದಿನಾ ಬಯಸ್ತಾನೆ ಇರ್ತಾರೆ, ರಾಜಕಾರಣ ಮಾಡ್ತಾರೆ ಅವರು. ಪರಮೇಶ್ವರ್ ಸಾಹೇಬ್ರೆ, ನಿಮ್ ಬಗ್ಗೆ ಬಹಳ ಗೌರವ ಇದೆ ಸರ್ ನನಗೆ. ವೈಯಕ್ತಿಕವಾಗಿ ನಾನು ಪ್ರೀತಿಸುವಂತ ಗೌರವಿಸುವಂತ ವ್ಯಕ್ತಿ. ರಾಜಕಾರಣ ನಾನು ಮಾಡಿಲ್ಲ ಸರ್. ನಿಮಗೆ ಟ್ವಿಟರ್, ಫೇಸ್ಬುಕ್ ಏನಾದ್ರು ಗೊತ್ತಿದ್ರೆ ದಯವಿಟ್ಟು ಹೋಗಿ ಟೈಮ್ ಲೈನ್ ಅಲ್ಲಿ ತೆಗೆದು ನೋಡಿ. ಯಾರು ಇಪ್ಪತ್ನಾಲ್ಕನೇ ತಾರೀಕು ಟ್ವೀಟ್ ಹಾಕಿರೋರು, ಫೇಸ್ಬುಕ್ ಪೋಸ್ಟಿಂಗ್ ಮಾಡಿರೋರು, ಇನ್ನೂ ಕೂಡ ನಿಲ್ಲಿಸದಲ್ಲೇ ನನ್ನನ್ನು ಬೈತಾ ಇರೋರು ಯಾರು ಅಂತ ನಿಮಗೆ ಗೊತ್ತಾಗುತ್ತೆ ಸರ್. ಇದನ್ನ ಅರ್ಥಕೊಂಬಿಟ್ಟು ನೀವು ಮಾತಾಡಿ. ಅಲ್ಲಿ ನೀವೆಲ್ಲೋ ಆ ಕಡೆ ಬೀದರ್ನವ್ರನ್ನೊಬ್ಬರನ್ನ ಮಂತ್ರಿನೂ ಕೂಡ ಮಾಡ್ಬಿಟ್ಟಿರಿ, ಫಾರೆಸ್ಟ್ ಮಿನಿಸ್ಟರ್ ಮಾಡಿದಿರಿ, ಆಯ್ತಾ? ಮರ ಗಿಡ ಏನು ಅದ್ರ ಬಗ್ಗೆ ಸ್ವಲ್ಪ ಅವ್ರಿಗೆ ಅರಿವು ಬರ್ಬೇಕಾಗುತ್ತೆ. ಬೇಲೂರ್ ಹತ್ರ ಬಂದು ನೋಡ್ಕೊಂಡು ಅಲ್ಲಿ ಯಾರಿದ್ದಾರೆ ಅದನ್ನ ತಿಳ್ಕೊಳಕ್ ಹೋಗಿ. ಒಂದು ವೇಳೆ ನನ್ನ ತಮ್ಮ ತಪ್ಪಿತಸ್ಥಾಗಿದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ನಾಲ್ಕು ಜನ ಅಧಿಕಾರಿಗಳನ್ನ ಯಾಕೆ ಸಸ್ಪೆಂಡ್ ಮಾಡ್ತಿದ್ರು? ಸಸ್ಪೆಂಡ್ ಆಗಿರುವಂತ ಅಧಿಕಾರಿಗಳು ನನ್ನ ತಮ್ಮನ ಅರೆಸ್ಟ್ ಮಾಡಕ್ ಯಾರು ಹೋಗ್ತಿದ್ರು? ಅವರೇ ಎನ್ಕ್ವೈರಿ ಮಾಡಕ್ ಯಾಕೆ ಬರ್ತಿದ್ರು ಸರ್? ಇದ್ರ ಹಿಂದೆ ಸಂಪೂರ್ಣವಾಗಿ ದುರುದ್ದೇಶ ಪೂರಿತ ರಾಜಕಾರಣ ಇದೆ. ನಿಮಗೆ ಗೊತ್ತಾಗಿದೆ, ಕೊಡಗು ಮತ್ತು ಮೈಸೂರಿನ ಜನ ನನ್ನನ್ನ ನೀವು ರಾಜಕೀಯವಾಗಿ ಸೋಲಿಸ್ಲಿಕ್ಕೆ ಬಿಡಲ್ಲ ಅಂತ ನಿಮಗೆ ಗೊತ್ತಾಗಿದೆ. ಹಾಗಾಗಿ ನನ್ನನ್ನು ಟಿಕೆಟ್ ತಪ್ಪಿಸ್ಬೇಕು, ನನ್ನನ್ನ ಏನಾರು ಮಾಡಿ ಫಿಕ್ಸ್ ಮಾಡಬೇಕು ಅಂತ ನೀವು ಮಾಡ್ತಾ ಇದ್ರಿ. ಇದನ್ನು ಮುಂದೆನೂ ಕೂಡ ನಿಲ್ಲಲ್ಲ. ಆದ್ರೆ ಬೆ ಮೈಸೂರಿನ ಬೆಟ್ಟದಲ್ಲೊಬ್ಳು ತಾಯಿ ಚಾಮುಂಡೇಶ್ವರಿ ಕೂತಿದ್ದಾಳೆ, ಬ್ರಹ್ಮಗಿರಿನಲ್ಲೊಬ್ಳು ಕಾವೇರಿ ತಾಯಿ ಹುಟ್ಟುತ್ತಾಳೆ. ಎಲ್ಲರೂ ದೇವರು ನನ್ನ ನೋಡ್ಕೊಳ್ತಾರೆ, ನನ್ನನ್ನು ಪ್ರೊಟೆಕ್ಟ್ ಮಾಡ್ತಾರೆ ಅಂತ ನನಗೆ ಗೊತ್ತಿದೆ. ಜನ ಮಾಡಿದ ಕೆಲಸ ನೋಡಿದಂತ ಜನ.